VOICE OF PUBLIC ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಇಂದು ನಾವು ಹೇಳ ಹೊರಟಿರುವ ವಿಷಯವನ್ನು ಕೇಳಿದ್ರೆ ಖಂಡಿತ ನೀವು ಆಕ್ರೋಶ ವ್ಯಕ್ತಪಡಿಸುತ್ತೀರಿ, ಕಣ್ಣೀರು ಸುರಿಸುತ್ತೀರಿ. ಅವರ ಹೆಸರು ಮಾಧವಿ. ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಾ ತನ್ನ ಪಾಡಿಗೆ ತಾನಿದ್ದರು. ಆದರೆ ಹೆದ್ದಾರಿ ಗುಂಡಿಗೆ ಅವರ ಬದುಕನ್ನೇ ಬಲಿ ಪಡೆಯಿತು. ಮಾಧವಿ ಚಿತ್ರಾಪುರದ ತನ್ನ ಮನೆಯಿಂದ ಬೆಳಿಗ್ಗೆ ಎಂಟು ಮೂವತ್ತರ ವೇಳೆಗೆ ಸ್ಕೂಟರ್ನಲ್ಲಿ ಬರುತ್ತಿದ್ದರು. ಕೂಳೂರಿನ ರಾಯಲ್ ಓಕ್ ಮುಂಭಾಗದಲ್ಲಿ ಹೆದ್ದಾರಿ ಗುಂಡಿ ಬಾಯಿ ತೆರೆದು ನಿಂತಿತ್ತು. ಗುಂಡಿಯನ್ನು ತಪ್ಪಿಸಲು ಆಗದೆ ಆಯತಪ್ಪಿ ರಸ್ತೆಗೆ ಬಿದ್ದಿದ್ದಾರೆ. ಅದೇ ಸಮಯಕ್ಕೆ ಯಮನಂತೆ ಮುನ್ನುಗ್ಗುತ್ತಿದ್ದ ಮೀನು ಸಾಗಾಟದ ಈಚರ್ ಲಾರಿ ಮಾಧವಿಗೆ ಏಳಲೂ ಅವಕಾಶ ನೀಡದೆ ಅವರ ಮೇಲೆಯೇ ಹರಿದು ಹೋಯಿತು. ಮಾಧವಿಯವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇತ್ತೀಚೆಗೆ ಸುರತ್ಕಲ್ ಹೂವಿನ ಅಂಗಡಿಯ ವ್ಯಾಪಾರಿಯೊಬ್ಬರು ಹೆದ್ದಾರಿ ಗುಂಡಿಗೆ ಬಲಿಯಾಗಿದ್ದರು. ಕೆಲವು ದಿನಗಳ ಹಿಂದೆ ನಂತೂರಿನಲ್ಲಿ ಗುಂಡಿ ಕಾಣದೆ ಬಿದ್ದಿದ್ದ ಸ್ಕೂಟರ್ ಸವಾರ ಬಸ್ ಅಡಿಗೆ ಬೀಳುವ ಕೂದಲೆಳೆ ಅಂತರದಲ್ಲೇ ಪಾರಾಗಿದ್ದರು. ಕಳೆದ ವರ್ಷ ದಂಪತಿ ಇದೇ ರೀತಿ ಗುಂಡಿಗೆ ಬಿದ್ದು ಅಪಘಾತಕ್ಕೀಡಾಗಿ ಕಾಲನ್ನೇ ಕಳೆದುಕೊಂಡಿದ್ದರು. ಸುರತ್ಕಲ್ ಗುಂಡಿಗೆ ಬಿದ್ದು ಈಗಾಗಲೇ ಹಲವಾರು ಮಂದಿ ದ್ವಿಚಕ್ರ ವಾಹನ ಸವಾರರು ಅಪಘಾತ ಮಾಡಿಕೊಂಡಿದ್ದಾರೆ. ರಸ್ತೆ ಸರಿಪಡಿಸುವಂತೆ ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯನ್ನೇ ಆಗ್ರಹಿಸುತ್ತಲೇ ಬಂದಿದ್ದರು. ಆದರೂ ದಪ್ಪ ಚರ್ಮದ ಅಧಿಕಾರಿಗಳು ಮಾತ್ರ ಕ್ಯಾರೆ ಅನ್ನುತ್ತಿರಲಿಲ್ಲ. ಆದರೆ ಮಾಧವಿ ಅವರನ್ನು ರಸ್ತೆ ಗುಂಡಿಗಳ ಮೂಲಕ ಅಧಿಕಾರಿಗಳು ಭೀಕರ ಹತ್ಯೆ ಮಾಡಿದ ಬಳಿಕ ಸಾರ್ವಜನಿಕರ ಆಕ್ರೋಶದ ಕಟ್ಟೆ ಹೊಡೆದಿದೆ. ಇದರಿಂದ ಎಚ್ಚೆತ್ತ ಪೊಲೀಸ್ ಇಲಾಖೆ ರಸ್ತೆ ಗುಂಡಿಗಳನ್ನು ಮುಚ್ಚದೆ ನಿರ್ಲಕ್ಷ್ಯ ವಹಿಸಿ ಅಪಘಾತಕ್ಕೆ ಕಾರಣವಾದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿ ಹಾಗೂ ಲಾರಿ ಚಾಲಕ ಮೊಹಮ್ಮದ್ ಫಾರೂಕ್ ಮೇಲೆ ಕೇಸ್ ದಾಖಲಿಸಿದೆ. ಮಂಗಳೂರು ಉತ್ತರ ಸಂಚಾರಿ ಠಾಣೆಯಲ್ಲಿ ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಸೂಚನೆ ಮೇರೆಗೆ ಈ ಕೇಸ್ ದಾಖಲಾಗಿದೆ. ಜನಪ್ರತಿನಿಧಿಗಳೇ, ಅಧಿಕಾರಿಗಳಿಗೆ ಕಾಗದ ಪತ್ರ ಬರೆದು ಹಾಕಿದರೆ ನಮ್ಮನ್ನು ಅಭಿವೃದ್ಧಿ ಮಾಡುತ್ತಾರೆ ಎಂಬ ಭ್ರಮೆಯಿಂದ ಇನ್ನಾದರೂ ಹೊರಬನ್ನಿ. ಯಾಕೆಂದರೆ ದಪ್ಪ ಚರ್ಮದ ಅಧಿಕಾರಿಗಳು ನಿಮ್ಮ ಕಾಗದ ಪತ್ರಗಳಿಗೆ ಅವರು ಬೆಲೆಯನ್ನೇ ಕೊಡುವುದಿಲ್ಲ. ಅವರಿಗೆ ಸಮ ಬಿಸಿ ಮುಟ್ಟಿಸಿಯೇ ಕೆಲಸ ಮಾಡಿಸಬೇಕು ಅಂತ ಜನಗಳು ಮಾತಾಡಿಕೊಳ್ಳುತ್ತಿದ್ದಾರೆ. ಇನ್ನು Tadambail, Surathkal, Kulai, Honnakatte, Chitrapura, Baikampady, Baikampady bridge, Panambur, M C F, Kudremukh ರಸ್ತೆಗಳನ್ನೊಮ್ಮೆ ನೋಡಿ ಸ್ವಾಮಿ. ಇಲ್ಲಿ ಎಷ್ಟೊಂದು ಗುಂಡಿಗಳಿವೆ, ಅದನ್ನು ಲೆಕ್ಕ ಮಾಡಲಿಕ್ಕೆ ಕೂಡ ಸಾಧ್ಯವಿಲ್ಲದಷ್ಟು ಗುಂಡಿಗಳಿವೆ. ಈ ಗುಂಡಿಯಲ್ಲಿ ದ್ವಿಚಕ್ರ ವಾಹನಗಳು ಹೇಗೆ ಹೋಗೋದು ಸ್ವಾಮಿ? ಎಕ್ಸ್ಪ್ರೆಸ್ ಬಸ್, ಬುಲೆಟ್ ಟ್ಯಾಂಕರ್, ಮೀನು ಲಾರಿ, ಈಚರ್ ಲಾರಿ ಈ ರಸ್ತೆಯಲ್ಲಿ ಯಮ ವೇಗದಲ್ಲಿ ಸಂಚರಿಸುತ್ತವೆ. ಒಂದು ವೇಳೆ ಗುಂಡಿಗೆ ಬಿದ್ದು ಸ್ಕೂಟರ್ ಸವಾರ ಬಿದ್ದರೆ ಈ ದೈತ್ಯ ವಾಹನಗಳ ಅಡಿಗೆ ಬಿದ್ದು ಸಾಯಲೇಬೇಕು. ಮಾಧವಿ ಬಲಿಯಾಗಲು ಕೂಡ ಇದೇ ರೀತಿ ಕಾರಣ. ಮಾಧವಿ ಮೃತಪಟ್ಟ ಬಳಿಕ ಕೂಳೂರಿನಿಂದ ಪ್ಯಾಚ್ ವರ್ಕ್ ಶುರು ಮಾಡಿದ್ದಾರೆ. ಇವರ ಕೆಲಸ ಶುರುವಾಗಬೇಕಾದ್ರೆ ಜನರು ಸಾಯಲೇಬೇಕಾ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮುಂಬೈನಂಥ ಸಿಟಿಗಳಲ್ಲಿ ಪೀಕ್ ಅವರ್ನಲ್ಲಿ ಲಾರಿ, ಟ್ಯಾಂಕರ್ಗಳಿಗೆ ಸಂಚರಿಸಲು ಅವಕಾಶ ಕಲ್ಪಿಸುವುದಿಲ್ಲ.
ಆದರೆ ಇಲ್ಲಿ ಬುಲೆಟ್ ಟ್ಯಾಂಕರ್, ಗ್ಯಾಸ್ ಟ್ಯಾಂಕರ್ಗಳು ಪೀಕ್ ಅವರ್ನಲ್ಲಿಯೇ ಸಂಚರಿಸಿ ಜನರ ಪ್ರಾಣಗಳನ್ನು ತಿನ್ನುತ್ತಿವೆ. ಹೆದ್ದಾರಿ ಇಲಾಖೆ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರನ್ನು ಸರಿಪಡಿಸಲು ನಿಮ್ಮಿಂದ ಸಾಧ್ಯವೇ ಆಗುವುದಿಲ್ವಾ? ಇದರಲ್ಲಿ ಇನ್ನೆಷ್ಟು ಮಂದಿ ಸಾಯಬೇಕು ಸ್ವಾಮಿ? ಜನರು ಎಷ್ಟು ದಿನ ತಾಳ್ಮೆಯಿಂದ ಕಾಯಬೇಕು? ನಿಮ್ಮಿಂದ ಹೆದ್ದಾರಿ ಸರಿಪಡಿಸಲು ಸಾಧ್ಯವೇ ಆಗೋದಿಲ್ವಾ? ಆಗದಿದ್ದರೆ ಹೇಳಿ, ನಾವೇ ಹಣ ಕೂಡಿ ಹಾಕಿ ಕಲೆಕ್ಷನ್ ಮಾಡಿ ರಸ್ತೆ ಸರಿಪಡಿಸುತ್ತೇವೆ. ಆದರೆ ರಸ್ತೆ ಸರಿಪಡಿಸದೆ ಅಮಾಯಕರ ಜೀವದೊಂದಿಗೆ ಆಟವಾಡಬೇಡಿ. ಅಮಾಯಕರ ಪ್ರಾಣ ಕಸಿದು ಮನೆಯ ನಂದಾದೀಪ ಆರಿಸಬೇಡಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜನರ ಆಕ್ರೋಶ ಬೆಂಕಿಯುಗುಳುವ ಮುನ್ನ ರಸ್ತೆಯನ್ನೊಮ್ಮೆ ಸರಿಪಡಿಸುವಂತೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.